ಪರ್ವತಪುರ ಎಂಬ ರಾಜ್ಯದಲ್ಲಿ ಮಕುಜ ಎಂಬ ಕುದುರೆ ರಾಜನ ಬಳಿ ಕೆಲಸಕ್ಕೆ ಸೇರಿತ್ತು. ರಾಜ ಅರಮನೆಯಿಂದ ಹೊರಗಡೆ ಹೋಗುವಾಗ ಮಕುಜ ಕುದುರೆಯನ್ನೇರಿ ಹೊರಡುತ್ತಿದ್ದ. ರಾಜನ ಕುದುರೆಯಾದ ಕಾರಣ ಮಕುಜ ಕುದುರೆಗೆ ರಾಜವೈಭೋಗವೇ ದೊರೆಯುತ್ತಿತ್ತು. ಸಮಯಕ್ಕೆ ಸರಿಯಾಗಿ ಊಟ, ನಿದ್ದೆ, ಸ್ನಾನ ಮಾಡಿ ತೃಪ್ತಿಯಿಂದ ಕುದುರೆ ಇತ್ತು. ಯುದ್ಧದ ಸಮಯದಲ್ಲಿ ತರಬೇತಿ ಪಡೆಯುತ್ತಿರುವಾಗ ಹಾಗೂ ಕಾಡಿನಲ್ಲಿ ಸಂಚರಿಸುತ್ತಿರುವಾಗ ಮಾತ್ರ ಮಕುಜನಿಗೆ ಗಾಯಗಳಾಗುತ್ತಿತ್ತು. ಒಮ್ಮೆ ಆಸ್ತೇಯ ಎಂಬ ಕತ್ತೆ ತನ್ನ ಮಾಲೀಕನೊಂದಿಗೆ ರಾಜನಿಗೆ ಬಟ್ಟೆಗಳನ್ನು ಕೊಡಲು ಅರಮನೆಗೆ ಬಂದಿತು. ಅಲ್ಲಿ ರಾಜನ ಕುದುರೆಯನ್ನು ಕಂಡೊಡನೆ ಅಸ್ತೇಯ ಕತ್ತೆಗೆ ತಾನೂ ಅರಮನೆಯಲ್ಲಿ ಇದ್ದಿದ್ದರೆ ಚೆನ್ನಾಗಿರುತ್ತಿತ್ತು ಎಂದು ಮೇಯುತ್ತಿರುವ ಕುದುರೆಯನ್ನು ಕಂಡು ಮನದಲ್ಲೇ ಅಂದುಕೊಂಡಿತು. ತಾನೂ ಕೂಡ ರಾಜನ ಕುದುರೆಯಾಗಲೇಬೇಕು ಎಂಬ ಆಸೆ ಅದಕ್ಕೆ ಹುಟ್ಟಿತು. ಆ ಕತ್ತೆಯು ಮಕುಜ ಎಂಬ ಕುದುರೆಯ ಸ್ನೇಹ ಮಾಡಿಕೊಂಡು ತನ್ನ ಮನದ ಇಂಗಿತವನ್ನು ಅದರ ಬಳಿ ಹೇಳಿಕೊಂಡಿತು. ಕುದುರೆ ಕೆಲವು ದಿನಗಳ ಕಾಲ ತನ್ನನ್ನು ಈ ಬಂಧನದಿಂದ ಬಿಡಿಸಿಕೊಳ್ಳುವ ಸಲುವಾಗಿ ಕತ್ತೆಯ ಮಾತಿಗೆ ಒಪ್ಪಿಕೊಂಡಿತು. ಆಸ್ತೇಯ ಹಾಗೂ ಮಕುಜ ಇಬ್ಬರೂ ತಮ್ಮ ಕೆಲಸಗಳನ್ನು ಅದಲು ಬದಲು ಮಾಡಿಕೊಂಡರು. ಆಸ್ತೇಯ ಕತ್ತೆ ರಾಜನ ಅರಮನೆಯಲ್ಲಿ ರಾಜವೈಭೋಗಗಳನ್ನು ಅನುಭವಿಸಿ ಚೆನ್ನಾಗಿ ಬೀಗತೊಡಗಿತು. ಮಕುಜ ಕುದುರೆಯು ಅಗಸನ ಕೆಲಸಗಳನ್ನು ಮಾಡಿ ನಂತರ ಸ್ವಚ್ಛಂದವಾಗಿ ಹಾರಾಡತೊಡಗಿತು. ನಿಸರ್ಗದಲ್ಲಿ ದೊರೆಯುವಂತಹ ತಾಜಾ ಆಹಾರಗಳನ್ನು ತಿಂದು ಕುದುರೆಯು ಬೀಗತೊಡಗಿತು. ಈ ಜೀವನ ಎಷ್ಟು ಚೆನ್ನಾಗಿದೆಯಲ್ಲ ಎಂದು ಮಕುಜನಿಗೆ ಮತ್ತು ಆಸ್ತೇಯನಿಗೆ ಅನ್ನಿಸತೊಡಗಿತು. ಕೆಲವು ದಿನಗಳ ನಂತರ ಕತ್ತೆಗೆ ಯುದ್ಧದಲ್ಲಿ ಭಾಗವಹಿಸಲೇಬೇಕಾಯಿತು. ಛೆ, ನಾನು ಅಗಸನೊಂದಿಗೆ ಕೆಲಸ ಮಾಡುವಾಗ ಚೆನ್ನಾಗಿಯೇ ಇದ್ದೆ, ಆ ಜೀವನವೇ ನನಗೆ ಬಹು ಸೊಗಸಾಗಿದೆ ಎಂದುಕೊಂಡಿತು. ಅದೇ ರೀತಿ ಕುದುರೆಯು ಅರಮನೆಯಲ್ಲಿ ಸಿಗುತ್ತಿದ್ದ ಸ್ಥಾನಮಾನಗಳು, ವೈಭೋಗಗಳು ಅಗಸನ ಬಳಿ ಸಿಗದೆ ಮನದಲ್ಲೇ ಕೊರಗತೊಡಗಿತು. ಒಂದು ದಿನ ಕತ್ತೆ ಹಾಗೂ ಕುದುರೆಯು ಪರಸ್ಪರ ಭೇಟಿಗೊಂಡು ತಮ್ಮ ತಮ್ಮ ಸ್ಥಾನಕ್ಕೆ ಮರಳಿ ಹಿಂತಿರುಗಬೇಕೆಂದುಕೊಂಡವು. ತಮಗೆ ಒದಗಿದ್ದ ಕೆಲಸವೇ ಶ್ರೇಷ್ಠವೆಂದು ಅರಿತುಕೊಂಡಂಥ ಕತ್ತೆ ಹಾಗೂ ಕುದುರೆಯು ತಮ್ಮ ತಮ್ಮ ಜಾಗಗಳಿಗೆ ಹಿಂದಿರುಗಿ ಸುಖವಾಗಿ ಜೀವನವನ್ನು ನಡೆಸಿಕೊಂಡವು. ಕಾಯಕವೇ ಕೈಲಾಸ ಎಂಬುದನ್ನು ಅರಿತುಕೊಂಡವು. ಯಾರಿಗೆಲ್ಲ ಈ ಕತೆ ಇಷ್ಟ ಆಯಿತು ಅಂತಾರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.